ಬಾದನ ಆತ.
ತಡೀರಿ,
ಇದ್ರಾಗ ನೋಡ್ರಾ ಗುರು, ಬಾಳ ಚಂದ ನಿರ್ಣಯ ಕೊಡ್ಬೇಕು. ಮತ್ ನೀವು ಕೈಯಾಗ ಯಾವ ಬುಕ್ ಬಂದಿತ್ತು ಫಸ್ಟ್ ಹೆಂಗ್ ವಿಚಾರ ಮಾಡ್ಕೊಡ್ರಿ.
ಎರಡು ಎತ್ತುಗಳು ಹೊಡೆದಾರ ಅವ್ರು.
ಇಲ್ಲಿ ನೋಡ್ರಿ, ಇಲ್ಲಿ ಹೇಳತಕ್ಕ ಕೇಳ್ರಿ, ನಮಗ ಜಗಳ ಬೇಕಾಗಿಲ್ಲ, ಹೌದಿಲ್ಲ?
ಹೌದಾ? ಟೀಕದ ಮಾತು
ನಾ ಇಬ್ಬರಿಗೂ ಸ್ನೇಹಿತರ ನಾನೀಗ. ಹೌದು, ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಹೋಗಲಾರ್ದ ಹೆಂಗ ಬುಕ್ ಬಂದು ಯಾರು ಮಾತಾಡಂಗಿಲ್ಲ.
ಓದಾತಾರಲ್ಲ ಅವ್ರ. ಇಲ್ಲಿ ನೋಡ್ರಿ,
ನಿನಗೂ ಚೀಟಿ ಬಂದಿಲ್ಲ, ನಿನಗೂ ಚೀಟಿ ಬಂದಿಲ್ಲ. ಈಗ ಹತ್ತಕ್ಕೂ ಬಡಿಯಾಗಿರೋ ಚೀಟಿ ಇಲ್ಲದ ಇಬ್ರು ಹೊಡಿಬೇಕ.
ಹಂಗಲ್ರಿ ಸರ, ಚೀಟಿ ಓದ್ಯಾರ್ರಿ ಹೆಸರ್ತ.
ಯಾ ನಿಂದು ಹಿಡಿಯಂಗಿಲ್ಲ, ನಿಂದು ಹಿಡಿಯಂಗಿಲ್ಲ. ಪ್ರಶ್ನೆ ಚೀಟಿ ಓದಾಕಾಗಲಿ ನೀವು ತಂದು ನೀವು ಕೊಡ್ರಿ. ನಾ ನಿಂದು ಹಿಡಿಯಂಗಿಲ್ಲ, ನಿಂದು ಹಿಡಿಯಂಗಿಲ್ಲ.
ಏ ಹಂಗೆ ಆಗದ್ರಿ
ನೀವು ಚೀಟಿ ಹೆಂಗ್ ಹೋಗದ ಹೆಂಗ ಬಂದಿರಿ ಸರ್?
ಸರ? ಹಂಗಿಲ್ರಿ, ನಾವ್ ಸರ್ ನೆನಪ ಸವಾಲ್ ಓದ್ಯಾರಿಲ್ರಿ, ನಾವ್ ಓದ್ಕೊಂಡಿದ್ ನೆನಪ್ರಿ ಅದ.
ಸರ್ ಚೀಟಿ ಬರ್ದ ಹೆಂಗ ಬಂದವ? ನಿಮ್ದು ಏನು ನಾನು ಚೀಟ್ ಹೋಗೋ ಮಟ್ಟ, ಚೀಟ್ ಹೋಗೋ ಮಟ್ಟ ನಾ ಯಾರ್ದು ನಂಬಂಗಿಲ್ಲ.
ಹಂಗೆ ಸರ ಸರ್ ರಗಡ ಸರ್, ಏ ಹಂಗ್ ಮಾಡ್ಬೇಡ್ರಿ ಸರ್, ನೀವು ನೇರವಾಗಿ ನಿರ್ಣಯ ಕೊಡ್ರಿ.
ನಿಂದು ಕ್ಯಾನ್ಸಲ್, ನಿಂದು ಕ್ಯಾನ್ಸಲ್. ಇಲ್ಲ, ನಡೆಯಂಗಿಲ್ಲ.
ಇಲ್ಲ ಟಾಸ್ ಹಾಸ್ಬಿಡ್ರಿ ಅದನ್ನ. ಯಾರಿಗೆ ಚೀಟಿ
ತಗೋರಿ ಚೀಟಿ, ಚೀಟಿ ನೀನು ತಗೋ, ನೀನು ತಗೋ. ಆ ನಂತರ ಪುರಾಣ ಹುಡುಕೊಡ್ರಿ.
ಸರ? ನಾವ ರಗಡ್ ತಗೊಂಡ ನೋಡಿದ್ವಿ ಸರ್ ಹಿಂಗ
ಈ ನಾಟಕ ನಾನು ಮುಂದೆ ನಡೆಯಂಗಿಲ್ಲ.
ಸರ.
ಹೇಳ್ರಿ ಇಬ್ರು ತಾಗ ನೀರು ಹೇಳ್ರಿ, ನೀನು ಹೇಳಿ.
ಹಂಗಲ್ರಿ ಗುರು, ಅವ್ರಿಗೆ ಶಬ್ದ ಇದಕ್ಕಿಂತ ಓದ್ತಾರಿಲ್ರಿ.
ಮಂಜು, ನಾ ಸತ್ಯದಿಂದ ನಡೆಯವ. ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಅಕ್ಷರ ಮಿಸ್ ಆಗಿತ್ತಂದ್ರ ಆಗೇನ್ ಮಾಡ್ತೈತ್ರಿ?
ಅಲ್ರಿ, ಅಕ್ಷರ
ಆ ಮತ್ತೆ ತಪ್ಪು ಈಗ ದಯಮಾಡಿ ಹೇಳ್ತೀನಿ, ಈ ಈಗೇನು ಇಲ್ಲ, ನಿಂದು ಇಲ್ಲ, ನಿಂದು ಇಲ್ಲ.
ಅಕ್ಷರ ಮಿಸ್ ಮಿಸ್ಟೇಕ್ ಆಗುತ್ತೆ, ತಪ್ಪು ಮಾಡ್ರಿ. ಈ ಶಬ್ದ ಕರೆಕ್ಟ್ ಓದಿರ್ತಾರಿಲ್ರಿ ಅವ್ರ. ಹಂಗಲ್ರಿ ಗುರು, ನೋಡ್ರಿ, ನೇರವಾಗಿ ಭಂಡಾರ ಸಾಕ್ಷಿ ನಿರ್ಣಯ ಕೊಡ್ರಿ ನೀವು.
ಹೇಳ್ರಿ ಸರ್, ಸರ್ ಈ ತಳಗಿಡ್ರಿ ನೀವು.
ಈಗ ಶಬ್ದಗಳ ಓದಿರ್ತಾರಲ್ರಿ, ಶಬ್ದ ಓದಿದ ಪ್ರಕಾರ ಚಾಟ್ನಾಗ ಶಬ್ದ ತೆಗೆದು ಉತ್ತರ ಓದಾಡ್ರಿ ಅವ್ರ.
ಪ್ರಶ್ನೆ ಚೀಟಿ ಬರ್ದ ಹೆಂಗ್ ಉತ್ತರ ತಗೋತೀರಿ ನೀವು?
ಅಲ್ಲಿ ಪ್ರಶ್ನೆ ಚೀಟಾಗಿದ್ರೆ ಶಬ್ದ ಓದಾಡ್ರಿ
ಸರ್ ಸರ್ ಎಲ್ಲಿ ನನ್ನ ಕೈಯಾಗೂ ಬಂದಿಲ್ಲ.
ಗುರುಗಳನ್ನ ಹೇಳ್ ಕೇಳ್ರಿ
ದಯಮಾಡಿ ವಿಚಾರ ಮಾಡಿ ನೀವು.
ಸರ. ಅವ್ರು ಓದ್ಯಾರ
ಏನು ಒಟ್ಟ ಬಿಡ್ರಿ.
ಹಂಗಲ್ರಿ, ಇಲ್ರಿ ಇಲ್ರಿ, ಅಲ್ಲ ಅಲ್ರಿ, ಒಡೆಯರ್ ಬುಕ್ ಪ್ರಶ್ನೆ ಓದ್ಯಾರಿಲ್ರಿ ಅವ್ರ.
ಅಲ್ಲಲ್ರಿ, ನೋಡ್ರಿ, ನೀವು ಬೇಕಾದ ಓದ್ರಿ, ನೀವು ಬೇಕಾದ ನೀನು ಓದು, ನೀನು ಓದು.
ಅವ್ರು ಓದ್ಯಾರಿಲ್ರಿ ಹಂಗ. ಹಂಗ
ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಬರ್ದ ಹೆಂಗ ಪುರಾಣ ಬಂದು?
ಶಬ್ದ ಬೇರೆ ಮತ್ತೆ ಶಬ್ದ ಏನ್ರ ಬೇರೆ ಓದ್ಯಾರ ಹೇಳ್ರಿ.
ನಾ ಯಾರ್ದು ನಂಬಂಗಿಲ್ಲ, ಏನು ಒಟ್ಟ ನಡೆಯಂಗಿಲ್ಲ.
ಈಗ ಈ ಪ್ರಶ್ನೆ ಚೀಟಾಗ ಶಬ್ದ ಇದ್ದಿದ್ದನ್ನ ಓದ್ಬೇಕ್ರಿ, ಬೇರೆ ಓದ್ತಾರ್ರಿ.
ನಿಮ್ಮದು ಬೇಡ, ನಿಂದು ನನಗೆ ಬೇಕು ತಗೋ.
ಏ ಹಂಗೆ ಮತ್ತೆ
ಬೋಕ್ ಪ್ರಶ್ನೆ ಚೀಟಿ ನಿಮ್ಮ ಕೈಯಾಗ ಬಂದ ನಂತರ ಕೊಡ್ರಿ, ನನ್ನ ಕಾಲ್ ಮೇಲೆ ಕೊಯ್ಯಾಕ ಕಟ್ರಿ.
ಹಂಗಿಲ್ರಿ ಸರ್.
ಹಣಕ ತಕ್ಕ ಏನು
ಇಲ್ಲ ನೋಡ್ರಿ, ಹಂಗಿದ್ರ ದಯಮಾಡಿ ವಿಚಾರ ಮಾಡಿ. ಪ್ರಶ್ನೆ ಚೀಟಿ ಇಲ್ಲ ನೋಡ್ರಿ ಸರ್,
ದಯವಿಟ್ಟು ವಿಚಾರ ಮಾಡ್ಲಿ. ಪ್ರಶ್ನೆ ಚೀಟಿ ಬರೋ ನಿಮ್ಮ ಪುರಾಣ ಹೇಗೆ ಬಂದು?
ಹಂಗಲ್ರಿ.
ಒಂದ್ ಮಿನಿಟ್, ಒಂದ್ ಮಿನಿಟ್ ರೀ.
ಈಗ ನೋಡ್ರಿ, ನೀವ ಕಮಿಟಿ ಇದ್ದಾಗ ನಾ ಎರಡ್ ಸಲ ಹೊಡೆದಿಲ್ರಿ, ಸಲ ಮೊದಲ ನೀವ ಕಮಿಟಿ ಇದ್ದಾಗ ನಾವ್ ಎರಡ್ ಸಲ ಹೊಡೆದಿಲ್ರಿ.
ಹಾ, ನೋಡಿಲಿ
ಈಗ ನೋಡ್ರಿ, ಪ್ರಶ್ನೆ ಚೀಟಿಯಾಗ ಶಬ್ದ ಏನಿರ್ತೈತಿ ಅದನ್ನ ಓದ್ಬೇಕು, ಬೇರೆ ಓದ್ತಾರನ್ರಿ?
ಸರ, ಪ್ರಶ್ನೆ ನೀನು ವಿಚಾರ ಮಾಡ ಮತ್ತು ನೀನು ಓದಾಕತ್ತೀವಿ, ಅವು ಓದಾಕತ್ಯಾನ.
ಹಾ ಮಾಡ್ರಲ್ಲಿ ವಿಚಾರ ಮಾಡಿ ನಿರ್ಣಯ ಕೊಡ್ರಿ, ಅದಕ್ಕೆ ಸಂಬಂಧ ಎಸ್ ನಾವ್ ಎಂಟ್ ಸಲ ಫೇಲ್ ಓದ್ತೀರ ಇಲ್ಲ?
ತಡೀರಿ ತಡೀರಿ, ಪ್ರಶ್ನೆ ಚೀಟ್ ಇಲ್ಲದೆ ಹೆಂಗ್ ಹೋತ್ರ ಸಿಕ್ಕು?
ಹಾ ಮತ್ರ ಏ ಚೀಟಿಯಾಗ ಓದ್ಬೇಕಲ್ಲ, ಚೀಟಿಯಾಗಿದ್ದ ಶಬ್ದ ಓದ್ಬೇಕಲ್ಲ, ಅಕ್ಷರ ಮಾಡಿರ್ತಾರ ಅಲ್ಲಿ, ಅಕ್ಷರ ಚಾಟ್ ಇರ್ತಾರ ಇಲ್ಲಿ.
ಅದ್ರಾಗಿಂದ ಹೆಂಗ್ ಒಂದು ಬುಕ್ ಹಂಗಾದ್ರ ಇವತ್ತ ಇಲ್ಲಿ ಹೇಳ್ತಕ್ಕ ಕೇಳ್ರಿ, ಪ್ರಶ್ನೆ ಚೀಟಿ ಕೊಡ್ರಿ.
ಹಾ ತೋರಿ ಸರ್, ನೀವ್ ಏನ್ ನಿರ್ಣಯ ಕೊಡ್ತೀರಿ ಕೊಡ್ರಿ, ಅದಕ್ಕೆ ಅಬ್ಜೆಕ್ಷನ್ ಆರ ಓದಿದ್ ನೆನಪಿರ್ತಾವ
ಆ ಇಲ್ಲಿ ನೋಡ್ರಿ, ಈಗ ಏನ್ ಯಾವ ನಾ ಚೀಟಿ ನಿಮ್ಮ ಕೈಯಾಗ ಕೊಡುದಿಲ್ಲ, ಈ ದಾರದ ನಿರ್ಣಯ ಹಿಂದ ಕೊಡ್ತೀನಿ.
ಹಾ ಏ ಹಂಗ ಬ್ಯಾಡ ಗಪ್ರಿ ಹೇಳ್ತೇನೆ ಇವ್ರಿಗೆ. ಈಗ ಏನೈತಿಲ್ಲ, ನೀವು ಓದಿದಿರಿ, ನೀವು ಓದಿ ನೀವು ಓದಿರಿ, ಏನು ಓದಲಾರ್ದ ಪಟ್ಟು ಸವಾಲ್ ತೆಗಿಬೇಕು ನೀವು.
ಹಂಗ್ಯಾಂಗ ತೆಗಿತಾರ?
ಚೀಟಿ ಕೊಡಂಗಿಲ್ಲ, ಕೊಡಂಗಿಲ್ಲ
ಇಲ್ರಿ, ಇಲ್ಲ ಎಲ್ಲ ಸವಾಲ್ ಎಲ್ಲ ಸವಾಲ್ ನೆನಪಿನಾಗ.
ಅಟ್ಟು ಯಾಕೆ ನೆನಪು ಉಳಿದಿದೆ?
ಅಟ್ಟ ಹೆಂಗ್ ನೆನಪಿರ್ತಾವ?
ಈಗ ಒಂದೇ ಯಾಕೆ
ನೀವು
ನೀನು ನೋಡಿಲ್ಲ, ನೀನು ನೀನು ಓದಿ ತೆಗೆದು ನೀನು ಓದಿ ತೆಗೆದು ಚೀಟಿ ಕೊಡಂಗಿಲ್ಲ.
ಗಪ್ ಗಪ್ ಅವ್ರಿಗೆ ನಿರ್ಣಯ ಕೊಡ್ತಾರೆ, ಕೊಡ್ಲಿ.
ಹಾ
ನೋಡ್ರಿ ಇಲ್ಲಿ ನೋಡ್ರಿ, ಹದಿನಾರು ಸವಾಲ್ದಾಗ
ಏನು ನನ್ನ ಮುಂದೆ ಯಾರ್ದು ನಾಟಕ ನಡೆಯಂಗಿಲ್ಲ.
ನಾಟಕ ಅಲ್ರಿ.
ನಾಟಕ
ನೀವ್ ಹಂಗಿದ್ರ ಇವತ್ತು ನೀವು ಪ್ರಶ್ನೆ ಫಸ್ಟ್ ಹೋದಾರ ಯಾಕೆ ದಾಳಿ ಇಟ್ಟಾರ?
ಫಸ್ಟ್ ಚೀಟಿ ತಗೋ, ಓದಿ ಹೊಡಿ.
ಚೀಟ ಏನಾರ ಬೇರೆ ತರ ತಪ್ಪು ಮಾಡ್ರಿ, ಅಟ್ಟು ಹೊಡಿತಾರ್ರಿ.
ಹಂಗಾರೆ ಅಟ್ಟು ಕೊಟ್ಟು ಹೊಡಿ. ಸರ್ ಒಂದ್ ಮಿನಿಟ್. ಹದಿನಾರು ಸವಾಲು ನಮ್ಮ ಪ್ರಶ್ನೆ ಚೀಟಿಯಿಂದ ಹೊಡಿಬೇಕು.
ಹಂಗಾರೆ ನೀವು ಹೇಳ್ರಿ, ಹಂಗಾರೆ ಚೀಟಿ ಚೀಟಿ ನೋಡ್ಲಾರ ಹದಿನಾರು ಸವಾಲ್ ನೀವು ಹೇಳ್ಬಿಡ್ರಿ. ಹಂಗಾರೆ ಚೀಟಿ ನೋಡೋಂಗಿಲ್ಲ, ಹಂಗ ಹೇಳ್ರಿ ಹಂಗಾರ ನಾನು.
ಹೇಳ್ತೀನಿ ತಗೋ. ನನ್ಗ್ಯಾಕೆ ಹೇಳ್ತೀರಿ ನೀವು?
ಮತ್ ನೀವ್ ಯಾಕೆ ಹಂಗ?
ನಾನು ಯಾಕೆ ಕೇಳ್ತೀನಿ?
ಆ ಮತ್
ನಾನು ನಿಮಗೆ ದಾರಿಕಾಲ ಮಾಡಿಲ್ಲ.
ಅಲ್ಲ ಅಲ್ಲ, ಒಂದ್ ಮಿನಿಟ್ ಸರ್ ಕೊಡ್ತೀರಿ ಗುರುಗಳ, ನಾ ಹೇಳ್ತೀನಿ ಕೇಳ್ರಿ.
ಅಲ್ಲ, ಅಲ್ಲ, ನೀನ್ ಹೇಳಿ ಗಪ್ ಮಾತಾಡ. ನಾ ಏನಾರು ನಿಮಗೆ ಸ್ಥಾನ ಮಾಡಿಲ್ಲ.
ಅಲ್ರಿ, ಚೀಟಿ ಇಲ್ಲ ಸವಾಲ್ ಹೆಂಗ್ ಹೊಡಿತಾರ?
ಪ್ರಶ್ನೆ ಚೀಟಿ ತಗೊಂಡು ಇವ್ರ ಕೈಯಾಗಿನು
ಇಲ್ರಿ, ನೇರವಾಗಿ ಯಾರು ಫಸ್ಟ್ ಹೋದಾರ ಅವ್ರು ಕೊಟ್ಬಿಡ್ರಿ.
ಏನು ಓದುತ್ತಾಗ ನಾವು ಸವಾಲ್ ತಂದ್ರೆ ಯಾಕು ನಾ ಚೀಟಿ ಅಲ್ಲ, ಪ್ರಶ್ನೆ ಚೀಟಿ ಬೇಕಲ್ಲ ನನ್ನ ಕೈಯಾಗ.
ಸುಳ್ಳು ಯಾಕೆ ಮಾಡ್ತೀರಿ? ಅಲ್ರಿ, ಓದಿದ್ ಸವಾಲ್ ಓದ್ಬೇಕಲ್ಲ ಶಬ್ದ. ಮತ್ತೆ ಓದ್ ಸವಾಲ್ ಕೊಡುವ ಪವರ್ಲಿ ಓದಿರ್ತಾರ, ಅದು ಕೊಟ್ಟಿರ್ತಾರೋ.
ಪ್ರಶ್ನೆ ಚೀಟಿ ಬರುವ ಹೆಂಗ?
ಹೆಂಗ ಏನ್ರ ಒಂದು ಸುಳ್ಳು ನಿರ್ಣಯ ಕೊಡ್ತಾನದ್ರ
ಒಂದ್ ಮಿನಿಟ್ ಗಪ್ರಿ.
ಅಲ್ರಿ.
ಒಂದ್ ಸರ್ ಒಂದ್ ಮಿನಿಟ್ ನಾ ಮಾತಾಡ್ತೀನಿ ನಾ ಮಾತಾಡ್ತೀನಿ ಗಪ್ರಿ ಒಂದ್ ಮಿನಿಟ್ ರೀ.
ಈಗ ಸವಾಲ್ನಾಗ ಏನ್ ಶಬ್ದ ಇರ್ತೈತಿ ಅದು?
ಅಲ್ರಿ, ಪ್ರಶ್ನೆ ಚೀಟಿ ಕೈಯಾಗ ಬರೋ ಹೆಂಗ?
ಸರ್ ಸರ್ ಒಂದ್ ಮಿನಿಟ್ ರೀ. ಏ ಸರ್ ಸುಳ್ಳು ಬಾಯ್ ಮಾಡುದಾರ್ರಿ. ಇಲ್ಲಿ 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 ಹೇಳ್ತೀನಿ ಕೇಳ್ರಿ ಸರ್. ಹಿಂಗ ನಾವ್ ಎಷ್ಟು ಜನದಲ್ಲಿ ಸವಾಲ್ ಹೊಡೆದಿಲ್ರಿ ನೀವು ಕಮಿಟಿ ಇದ್ದಾಗ?
ಹೌದು ಬರ್ದ್ರಿ.
ಹೊಡೆದಿಲ್ರಿ. ಓದಿದ್ ನೆನಪ್ರದ ನೀವು ನಿರ್ಣಯ ಏನೈತ್ಲ ನೀವು ತಗೋರಿ, ನಾವು ಅದಕ್ಕೇನ್ ಅಡ್ಡಿ ಅಲ್ರಿ. ಆರ ಸವಾಲ್ ಹೆಂಗ ತಂದ್ರ ಅಂತ ಕೇಳ್ಬೇಡ್ರಿ.
ನಮ್ಮ ಕೈಯಾಗ ನಮ್ಮ ಕೈಯಾನ ಚೀಟಿ ನೀವು ಅಣ್ಣ ಓದಾಕತ್ತಿದ್ದೀರಿ.
ಅಲ್ಲ ಅಲ್ಲ ಸರ್, ನೀವು ನಿರ್ಣಯ ಬೇಕಾದ ತಗೋರಿ.
ನಿಮ್ಮ ಚೀಟಿ ನನ್ನ ಕೈಯಾಗ ನನ್ನ ಕೈಯಾಗ ಬರಬೇಕು. ಇಲ್ಲ ನಾ ನಿರ್ಣಯ ಕೊಡಾವದ ನಿಮಗ. ಹೇಳ, ಇಲ್ಲ ನಿರ್ಣಯ ಕೊಡಾವದನ ನನ್ನ ಕೈಯಾಗ ಚೀಟೇ ಇಲ್ಲ.
ಹಾ, ಇಲ್ಲ ನೋಡಿ ಗುರು, ನಾನು ಸ್ವಲ್ಪ ಒಂದ್ ಎರಡು ಮಾತು ಮಾತಾಡ್ತಾ ಕೊಡ್ರಿ.
ನೋಡಪ್ಪ, ನೀವು ಸತ್ತಿದಂದ್ರ ಹಾಡಿಕೆ ಮಾಡೋರಿದ್ರ
ನೋಡ್ರಿ, ಒಟ್ಟ ಭಂಡಾರ ಸಾಕ್ಷಿ ಹಾಕಿ ಮಾಡ್ತು.
ಹಾ ಹೇಳ.
ಇಲ್ಲಿ ನೋಡ್ರಿ, ಈಗ ಒಮ್ಮೊಮ್ಮೆ ಒಂದೊಂದ್ ತಗೋ ಸವಾಲ್ ಹಾಕಿರ್ತಾರ್ರಿ, ಅದ್ರ ನೆನಪಿರ್ತಾವ.
ಈಗ ನಾ ಏನ್ ಹೇಳ್ತೇನೆ, ಪ್ರಶ್ನೆ ಚೀಟಿ ಬರ್ಬೇಕಲ್ಲ,
ಸರ್ ಸರ್ ಸರ್
ಅಲ್ಲಿ ಓದ್ಯಾರಲ್ರಿ, ಓದಿದ ಸವಾಲ್ ನೆನಪಿರ್ಬೇಕಿಲ್ರಿ.
ನನ್ನ ನನ್ನ ಕೈಯಾಗಾರ ಕೊಡ್ಬೇಕಲ್ಲ ನೀವು.
ಒಂದ್ ನಿಮಿಷ ಸರ್, ನಾವು ಕೊಟ್ಟೆ ಒಂದ್ ಮಿನಿಟ್ ನಾವು ಕೊಟ್ಟಿವ್ರಿ.
ಹಂಗಲ್ರಿ,
ನಮಗ ಓದಿದ್ ನೆನಪ ಕೊಟ್ಟಿವಿ. ನಿಮ್ ನಿರ್ಣಯ ಏನೈತ್ಲ ನಿಮಗ್ ಬಿಟ್ಟಿದ್ ನೀವು ತಗೋರಿ.
ನಾ ನಿರ್ಣಯ ಪ್ರಕಾರ
ಆಯ್ತಲ್ರಿ
ಅಲ್ರಿ ಚೀಟಿ ಬರೋ ಹೆಂಗ ಸವಾಲ?
ಅಲ್ರಿ ಚೀಟಿ ನೋಡ್ರಿ, ವಿಚಾರ
ಸರ್. ಸರ್ ಎಲ್ಲ ಎಲ್ಲಾ ಕಡೆ ಜಗಳ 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 ಸಾಕಾಗೈತ್ರಿ.
ಈಗ ಸವಾಲ್ ನಾ ಮಾತಾಡ್ಬಿಟ್ಟಪ್ಪ.
ಒಂದ್ ಮಿನಿಟ್ ನೀವು ಮಾತಾಡ್ರಿ.
ಹಾ,
ನಾ ಸರ ನಾವು ಕೊಟ್ಟಿವ್ರಿ, ನಿರ್ಣಯ ಏನೈತಿ ನೀವು ತಗೋರಿ.
ನೀವ ವಿಚಾರ ಮಾಡ್ರಿ. ನೀವ ದೈವ
ಇಲ್ರಿ ದೈವ ಅಂದ್ರ ದೇವ್ರ ಮ್ಯಾಗ ಏನಾರ
ಇಲ್ಲಿ ನೋಡ್ರಿ, ಅಲ್ವಣ ಇನ್ನ ಪ್ರಶ್ನೆ ಚೀಟ್ ನನಗೂ ಬಂದಿಲ್ಲ, ಅವ್ರಿಗೂ ಹೋಗಿಲ್ಲ.
ಒಪ್ಪಿಗೆ ಇಲ್ಲ. ಅಂದ್ರ ಓದಿದ ಪ್ರಶ್ನೆ ಚೀಟಿ ಅಂದ್ರ ಓದ್ಯಾರ, ಬೇರೆ ಕಡೆ ಓದ್ಯಾರ ಅಣ್ಣ. ನೋಡ್ರಿ, ಈಗ ಪ್ರಶ್ನೆ ಚೀಟಿಯಾಗಿಂದ ಓದ್ಬೇಕು, ಸವಾಲ ಬೇರೆ ಕಡೆ ಓದ್ತಾರೋ ಹೆಂಗ್ರಿ ಮತ್ತೇನ?
ಈಗ ನೋಡ್ರಿ ಇಲ್ಲಿ, ಈಗ ದಯಮಾಡಿ ಹೇಳ್ತೇನೆ ನಾನು, ದಯಮಾಡಿ ಪ್ರಶ್ನೆ ಚೀಟಿ ನಿನಗೂ ಹೋಗ್ಬೇಕು, ನಿನಗೂ ಹೋಗ್ಬೇಕು, ನನಗೂ ಬರ್ಬೇಕು. ಅಲ್ಲಿ ಇಟ್ಕೊಂಡು ಕುಂಡ್ರಿ, ಸಿಕ್ಕೈತೆ ನಿನಗೆ ಅಲ್ಲೇ ಎದ್ದು ಹೇಳ, ಅದನ್ನ ನಾ ತಗೋತಾನ.
ಗಪ್ ಗಪ್ರಿ, ಒಮ್ಮೆ ಒಮ್ಮೆ ಎಲ್ಲಿ ಸವಾಲ್ ಚೀರಿದ್ದ ಸವಾಲ್ ಹೊಡೆದಿಲ್ರಿ?
ಹೌದ್ರಿ, ಅಲ್ಲೇ ಎದ್ದು ನಿಂತ ಅವ್ ಅವ್ ಅವ ಐತತ್ ಹೇಳ್ಯಾನ, ಅವನ್ ಅವ್ನ್ ಬಂದೈತಿ ಬೇಕತ್ ನಾ ಹೇಳ್ತೇನೆ ಸಭಾಕ.
ಅಲ್ರಿ
ಸವಾಲ್ ಒಮ್ಮೆ ಹೊಡೆದಿಲ್ಲ ಕೇಳ ಮತ್ತ.
ಅಲ್ರಿ ಎಲ್ಲಾ ಕಡೆ ನಡೀತಾವ, ನೀವು ಎಲ್ಲಾ ಕಡೆ ನೋಡ್ತೀರಿ, ಓದ್ ಹುಡುಗ ಸವಾಲ್ ಕೊಡ್ತಿರ್ತಾರ.
ಅಲ್ರಿ, ಪ್ರಶ್ನೆ ಚೀಟಿ ಬಂದಿಲ್ಲ ನನ್ನ ಕೈಯಾಗ.
ಅಲ್ರಿ ಪ್ರಶ್ನೆ ಚೀಟಿಯಾಗಿಂದ ಓದಿರ್ತಾರ್ರಿ, ಸವಾಲ್ ಓದ್ಬೇಕಾದ್ರೆ ಪ್ರಶ್ನೆ ಚೀಟಿಯಾಗ ಓದಿರ್ತಾರ, ಬೇರೆ ಕಡೆ ಓದಿರ್ತಾರೋ? ಮತ್ ಚೀಟಿ ಕೈ ಚೀಟಿಯಾಗಿಂದ ಓದ್ಬೇಕಲ್ಲ.
ನನಗೆ ಚೀಟಿ ಬರೋ ಮಠ ನೀವ್ ಎಲ್ಲಿ ಬೇಕಾದ್ರೆ ಏನ
ಮತ್ತ ಹೆಂಗ್ರಿ ಸುಳ್ಳು ಸುಳ್ಳು ಫಸ್ಟ್ ಹೊಡೆದಕ್ಕೂ ಹೆಂಗ್ ಮಾಡ್ರಿ ಹೆಂಗ್ರಿ?
ಯಾರು ಮಾತಾಡಬೇಡ್ರಿ. ಈಗ ದಯ ವಿಚಾರ ಮಾಡ್ರಿ. ಪ್ರಶ್ನೆ ಚೀಟಿ ಕೈಯಾಗ ಬರೋ ತಕ ನಿನಗೆ ಸಿಕ್ಕತ್ತಿಲ್ಲ ಎದ್ದು ನಿಲ್ಲ, ನಿನಗೆ ಸಿಕ್ಕರೆ ಎದ್ದು ನಿಲ್ಲ. ಇದು ಅಡ್ವಾನ್ಸ್ ಅಂದ್ರೆ ಹೆಂಗ ಈ ದೈವ ಕೇಳಿ ತಿಳಿತೈತಿ?
ಇದು ನೋಡ್ರಿ, ನಾವ್ ಮಾತಾಡ್ತೇವ, ಅದಕ್ಕೂ ನಮ್ ಕಡೆ ಮಾತದ ಹೇಳ್ತೀನಿ ಕೇಳ್ರಿ. ಇಲ್ಲಿ ಅಲ್ಲಿ ಏನ್ ಚೀಟಿ ಅಂತ ಓದ್ಯಾರ, ಬೇರೆ ಕಡೆ ಓದ್ಯಾರ ಸವಾಲ ಹೇಳ್ರಿ ಹಂಗಾರೆ ನೀವು.
ಇಲ್ಲ, ನೀವು ಓದಾಕತ್ತಿದ್ದೆ, ಆ ಎದ್ದು ನಿಲ್ಲ, ಅಲ್ಲೇ ಎದ್ದು ನಿಲ್ಲು.
ಹಾ ಮತ್ತೆ
ನಾ ಅದಕ್ಕೆ ನೀವು ಚೀಟಿ ನನ್ನ ಕೈಯಾಗ ಬಂದ ನಂತರ ನಿರ್ಣಯ ಕೊಡ್ತೇನೆ.
ಏ ಚಾರ್ಜರ್ ತೊಗೊಂಬಾರ, ಚಾರ್ಜ್ ತೊಗೊಂಬಾರ, ಚಾರ್ಜ್ನ್ಯಾಗ ತೋರ್ಸುನು ಸವಾಲ, ಅದಕ್ಕೆ ಸಂಬಂಧ ಐತೆ.
ಅದು ಪ್ರಶ್ನೆ ಚೀಟಿ ಓದುತ್ತ
ಅಲ್ರಿ ಪ್ರಶ್ನೆ ಚೀಟಿ ಏನು ಸವಾಲ್ ಓದ್ಬೇಕಲ್ಲ, ಅದ ಶಬ್ದನ ಓದ್ಬೇಕಲ್ಲ, ಬೇರೆ ಶಬ್ದ ಓದಕ್ ಬರುತ್ತೆ. ಆ ಶಬ್ದದ ಮೇಲೆ ಅಕ್ಷರ ಮಾಡಿತ್ತು, ಅದ್ರ ಪ್ರಕಾರ ಸವಾಲ್ ತಂದು ಕೊಡ್ತು. ಏ ಏನ್ ಇಕ್ವಲ್ ಫಸ್ಟ್ ಸವಾಲ್ ನಾವು ಕೊಟ್ಟಿದ್ವಿ ಸರ್, ಓಕೆ ಕೇಳ್ಬೇಕಾರ ಅಲ್ಲಿ.
ಏ ಯಾಕ ಬುಕ್ಕ ಕೊಟ್ಟಿಲ್ಲ ಅವ್ರು? ನಾವು ಕೊಟ್ಟಿಲ್ಲ ಫಸ್ಟ್ಗೆನ.
ಮತ್ತ ಫಸ್ಟ್ ತಾನು ಕೊಟ್ಟವ್ರು ನಾವು ಬುಕ್ಕ
ಅವರೇ ಕೊಟ್ಟಾರ ಬುಕ್. ಅರ್ಜುನ್ ಗುರುಗಳ ಕೈಯಾಗ ಬುಕ್ಕ ಇಲ್ಲ, ನಾ ಕೊಟ್ಟನ ಬುಕ್ಕ.
ದಯಮಾಡಿ ಈಗ ಏನ್ ಹೇಳಕತ್ತಿಲ್ಲ ಪ್ರಶ್ನೆ ಚೀಟಿ
ಹುಡುಗ್ರೆ ಯಾರೋ ಮಾತಾಡ್ಬೇಡ್ರಿ, ತಳಗ್ ನಿರ್ಣಯ ತಗೋತು ಗಪ್ರ ಒಂದಿಟ.
ನೋಡ್ರಿ, ನಮ್ ಬುಕ್ ಎಲ್ಲೈತ್ರಿ?
ದಯಮಾಡಿ ಹೇಳ್ತೀನಿ ಕೇಳ್ರಿ. ನಿಮ್ಮ ಪ್ರಶ್ನೆ ಚೀಟಿ ಅವ್ರಿಗೆ ಹೋಗ್ಬೇಕು, ಅವ್ರ ಪ್ರಶ್ನೆ ಚೀಟಿ ಇವ್ರಿಗೆ ಬರ್ಬೇಕು, ನನ್ನ ಕೈಯಾಗ ನಿಂದೊಂದು ನಿಂದೊಂದು ಬರ್ಬೇಕು, ಹೌದಿಲ್ಲ? ಮತ್ತೆ ನೀ ಅಲ್ಲಿ ನೀ ಇಲ್ಲಿ ಇದು ಇಬ್ರು ಮಾತಾಡ್ಕೊಂಡು ಪ್ರಶ್ನೆ ಉತ್ತರ ಕೊಟ್ಟಂಗ ಆಕತಿ.
ಹೆಂಗ್ರಿ ಏನ್ ಮಾತಾಡ್ತೀರಿ ಗುರುಗಳ?
ಹೌದು, ಯಾರು ಮಾತಾಡ್ಬೇಡ್ರಿ.
ನೀವು ನೀವು ಮಾತಾಡ್ಬಾರ್ದು, ನಾವು ಮಾತಾಡ್ಬೇಕ್ರಿ ಇಲ್ಲಿ.
ಏನೋ ಪ್ರಶ್ನೆ ಚೀಟಿ ಮುಟ್ಲಿ, ನನಗ ಬರ್ಲಿ, ಇಬ್ಬರು ಕೈ ನಿನಗೂ ಹೋಗಿರ್ತೈತಿ, ನಿನಗೂ ಹೋಗಿರ್ತೈತಿ, ನನಗೂ ಬಂದಿರ್ತೈತಿ. ಅಲ್ರಿ, ಎದ್ನೆ ಅಲ್ಲೇ ಎದ್ದು ಪ್ರಶ್ನೆ ಚೀಟಿ ನನಗೆ ಮುಟ್ಟು ಮಠ ಇದು ನೀವೇ ವಿಚಾರ ಮಾಡ್ರಿ ದೈವ ಇದನ್ನ.
ಈಗೇನು ಡಾಲ್ ಐತಲ್ಲ, ಆ ಈಗ ಎರಡು ಈಗ ಎರಡು ಇದು ನಿಂದು ಸವಾಲ ನಿನ್ ಸವಾಲಕ್ಕೆ ಏನೈತಲ್ಲ, ಇದು ಸಂಬಂಧ ಇಲ್ಲ. ಏನು ಪ್ರಯತ್ನ ಮಾಡ್ರಿ, ನನಗೂ ಬಂದೈತಿ ನಿಮಗೂ ಬಂದೈತಿ. ಎದ್ದು ನಿಲ್ರಿ, ನೀವು ಬರ್ಬ್ಯಾಡ್ರಿ ಇಲ್ಲಿ. ನನ್ನ ಕಡೆ ಸವಾಲ್ ಸಿಕ್ಕತ್ರ ಎದ್ದು ನಿಲ್ರಿ. ಅಲ್ಲಿಂದ ನಂಬರ್ ನಾನು ನಾ ತಗೋತಾನೆ ಬುಕ್ ಬಂದ. ಎದ್ದು ನಿಂತು ಸಿಕ್ಕೈತ್ರಿ ಅಂತ ಕೆಟ್ಟ ಹೇಳ್ರಿ. ಈಗ ಏನ್ ಏನ್ ಮಾಡ್ತೀರಿ ಮಾಡ್ರಿ. ಇದಕ್ಕೆ ಇದ್ರಾಗ ತಗೊಂಡ್ ಬಾ, ತಗೊಂಡ್ ಬಾ, ತಗೊಂಡ್ ಬಾ. ಎಲ್ಲಿ ಬೇಕಾದ ಹಂಗ ಹೋಗ್ರಿ.